ಬನ್ನಿ ಇವತ್ತು ಬಿಗ್ ಬಾಸ್ ಅವರು ಅಪ್ಡೇಟ್ ಮಾಡಿರುವಂತಹ ಪ್ರೊಮೋ ನೋಡ್ಕೊಬರೋಣ.
ಅಭ್ಯರ್ಥಿಗಳಾಗಿ ಜೋಡಿಗಳಾಗಿ ಆಡಬೇಕಿದೆ. ನೀವಿಬ್ಬರು ಜೋಡಿಗಳನ್ನು ಆಯ್ಕೆ ಮಾಡಬೇಕು.
ಸೂರಜ್ ಗಿಲ್ಲಿ ಆಡ್ಲಿ, ಕಾವ್ಯ ಮತ್ತೆ ರಘು ಆಡ್ಲಿ.
ಇಲ್ಲ, ಯಾಕೆಂದ್ರೆ ಒಂದು ಸೈಡ್ ಅಲ್ಲಿ ನನ್ಗೆ ಡಿಸರ್ವಿಂಗ್ ಅವರಿಗೇನೆ ಹಾಕ್ಲಿಕ್ಕೆ ಉಂಟು. ಯಾ- ಒಂದು ಸೆಕೆಂಡ್, ನಾನು ಅಕ್ಸೆಪ್ಟೇ ಮಾಡಲ್ಲ, ನಾನು ಅಕ್ಸೆಪ್ಟೇ ಮಾಡಲ್ಲ.
ಕಾವ್ಯ, ರಘು, ಗಿಲ್ಲಿ ಮತ್ತೆ ಸೂರಜ್.
ಯಾಕೆ?
ಗೇಮ್ ಫೇರ್ ಆಗೇ ಹೋಗ್ಬೇಕು.
ಹಾ, ಓ, ನಿಮ್ಗೆ justice ಮಾಡ್ಲಿಕ್ಕೆ ಇನ್ವಾಲ್ವ್ ಮಾಡ್ಲಿಕ್ಕೆ ಇದ್ರೆ ಒಂದು ಸೆಕೆಂಡ್, ನಿಮ್ಗೆ ಲಾಯಕೆ ಇಲ್ಲ ಈ ಬಿಗ್ ಬಾಸ್ ಮನೆಯಲ್ಲಿ ಇರ್ಲಿಕ್ಕೆ.
Everybody should get a chance. ನಿನ್ ತರ ಅನ್ಫೇರ್ ಮಾಡ್ಲಿಕ್ಕೆ ಬಂದಿಲ್ಲ ನಾನು. ನಿನಗೆ ಬಹಳ ಲಾಯಕ್ ಇಲ್ಲ.
ನಿಮ್ಗೆ ಹೇಳ್ತಾ ಇದ್ದೀನಿ, ಮರ್ಯಾದೆ ಕ್ರಾಸ್ ಮಾಡ್ತೀನಿ, ಮರ್ಯಾದೆ ಕ್ರಾಸ್ ಮಾಡ್ತೀನಿ, ಅರ್ಥ ಆಯ್ತಾ?
ರಕ್ಷಿತಾ ಶೆಟ್ಟಿ ಅಂತೆ, ರಕ್ಷಿತಾ ಶೆಟ್ಟಿ ಅಂತ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಬಿಗ್ ಬಾಸ್ ಅವರು ಇವತ್ತು ಸೀಕ್ರೆಟ್ ರೂಮ್ಲಿಂದ ರಕ್ಷಿತಾ ಮತ್ತು ಧ್ರುವಂತ್ ಅವ್ರಿಗೆ ಒಂದು ಟಾಸ್ಕ್ ಅಥವಾ ಒಂದು ಡಿಸಿಷನ್ ಮೇಕಿಂಗ್ ತೊಗೊಳ್ಳೋವಂಥ ಒಂದು ಚಾನ್ಸ್ ಕೊಟ್ಟಿರ್ತಾರೆ. ಇವಾಗ ಕ್ಯಾಪ್ಟನ್ಸಿ ಟಾಸ್ಕ್ ಹಾಕಿ ಆಯ್ಕೆಯಾಗಿರುವಂತಹ ರಘು, ಗಿಲ್ಲಿ, ಸೂರಜ್, ಕಾವ್ಯ ಇವ್ರ ನಾಲ್ಕರಲ್ಲಿ ಒಂದು ಟೀಮ್ ಮಾಡೋಕ್ಕೆ ಒಂದು ಸಜೆಷನ್ ಅಥವಾ ಒಂದು ಡಿಸಿಷನ್ ತೊಗೊಳಕ್ಕೆ ಇವರಿಬ್ಬರು ಕೊಟ್ಟಿರ್ತಾರೆ. ಬಟ್ ಇವರಿಬ್ಬರಿಗೂ ಒಂದೊಂದು ಒಂದೊಂದು ಪರ್ಸೆಪ್ಷನ್ ಮತ್ತು different different character and different decision. ಇಲ್ಲಿ ಇಬ್ರದ್ದು ಒಂದೇ ಡಿಸಿಷನ್ ಆಗೋಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ. ಇಬ್ರಿಗೂ ಕಿತ್ತಾಟ ಆಗ್ತೈತೆ. ಇಬ್ಬರು ಡಿಸಿಷನ್ ಕರೆಕ್ಟಾಗಿ ತಗೊತಾನೆ ಇಲ್ಲ. ಮತ್ತಿಲ್ಲಿ ಇವರು ರಕ್ಷಿತ್ ಅವರು ಕೋಪ ಹೆವಿ ಪೀಕ್ ಹೋಗ್ಬಿಟ್ಟು ಧ್ರುವಂತವ್ರದ್ದು ಆ ಬೆಡ್ಶೀಟೆಲ್ಲ ಬಿಸಾಕೋದು. ಬಟ್ ಏನಾಗುತ್ತೆ, ಕೆಲವೊಂದು ಡಿಸಿಷನ್ಸು ಇವರು ಇವರು ಅಕ್ಸೆಪ್ಟ್ ಆಗಿಲ್ಲ ಅಂದರೆ ಇಬ್ರಿಗೂ ಟ್ರಿಗರ್ ಆಗ್ತಿದೆ. ಈತಾಗ ಇವರು ಅಕ್ಸೆಪ್ಟ್ ಮಾಡ್ತಿಲ್ಲ ಧ್ರುವಂತವರು, ಈತಾಗೆ ಕ ರಕ್ಷಿತ್ ಅವರು ಅಕ್ಸೆಪ್ಟ್ ಮಾಡ್ತಿಲ್ಲ. ರಕ್ಷಿತ್ ಅವ್ರ ಫ್ಯಾನ್ಸ್ ಧ್ರುವನ್ ಡಿಸಿಷನ್ ಅಕ್ಸೆಪ್ಟ್ ಮಾಡ್ತಿಲ್ಲ, ಅಥವಾ ರಕ್ಷಿತಾ ಫ್ಯಾನ್ಸ್ ಧ್ರುವಂತ್ ಅವ್ರ ಡಿಸಿಷನ್ ಅಕ್ಸೆಪ್ಟ್ ಮಾಡ್ತಿಲ್ಲ. ಹೀಗಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಪೊಸಿಷನ್ ನಡೀತಿದೆ. ಇವಾಗ ಏನಾಗುತ್ತೆ, ಫೈನಲೈಸ್ ಏನಾಗುತ್ತೆ, ಏನಾಗ್ಬೋದು ಅನ್ನೋದೇ ಈ ಇದರಲ್ಲಿ ಮಾತ್ರ ಮಾತ್ರ. ಬಟ್ ಈ ಇವರಿಬ್ಬರು ಮೊದಲಿಂದನೂ ಸಹ ಒಬ್ರಿಗೂ ಒಬ್ಬರು ಕಂಡ್ರೆ ಆಗ್ತಿರಲಿಲ್ಲ. ಈಗ ಸೀಕ್ರೆಟ್ ರೂಮಲ್ಲಿ ಹಾಕಿರೋದ್ರಿಂದ ಇಬ್ಬರು ಫುಲ್ ಅನ್ಕಂಫರ್ಟಬಲ್ ಆಗಿದೆ, ಅನ್ಕಂಫರ್ಟಬಲ್ ಫೀಲಲ್ಲಿದ್ದಾರೆ. ಮತ್ತು ಹೇಗೆ ಡಿಸಿಷನ್ ತೊಗೊಂಡಿದ್ದಾರೋ ಬಟ್ ಆಗ್ತಾನೇ ಇಲ್ಲ. ಇಬ್ಬರದ್ದು ಕಾಂಬಿನೇಷನ್ ಮಾತ್ರ ಡಿಫ್ರೆಂಟಾಗಿದೆ. ಬಿಗ್ ಬಾಸ್ ಅವ್ರು ಮಾತ್ರ ಡಿಫ್ರೆಂಟಾಗಿ ಥಿಂಕ್ ಮಾಡಿ ಡಿಫ್ರೆಂಟಾಗಿ ಹಾಕಿದ್ದಾರೆ ಇಬ್ಬರು ಸೀಕ್ರೆಟ್ ರೂಮ್ಗೆ. ಇಲ್ಲಿ ರಕ್ಷಿತಾದ ಡಿಸಿಷನ್ ಬೇರೆ ಇದೆ, ಧ್ರುವಂದ ಡಿಸಿಷನ್ ಬೇರೆ ಇದೆ. ಇವರಿಬ್ಬರು ಫೈನಲೈಸ್ ಮಾಡಿ ಏನು ಡಿಸಿಷನ್ ತೊಗೊಂತಾರೋ ಅದಂತೂ ಗೊತ್ತಾಗ್ತಿಲ್ಲ. ಬಟ್ ರಕ್ಷಿತಾ ಯಾರು ಗೆಲ್ಲಬೇಕು ಅಂತ ಮನಸ್ಸಲ್ಲಿ ಇದೆಯಾ ಗೊತ್ತಿಲ್ಲ, ಧ್ರುವಂತ್ಗೆ ಯಾರಿಗೆ ಸಪೋರ್ಟ್ ಮಾಡಬೇಕು ಯಾರ ಮನಸ್ಸಲ್ಲಿ ಇದೆ ಅಂತ ಗೊತ್ತಿಲ್ಲ. ಬಟ್ ಇಬ್ರಿಗೂ ವಾದ ವಿವಾದ ನಡೀತಿದೆ, ಕಿತ್ತಾಟಗಳು ನಡೀತಿದೆ. ಇನ್ ಇನ್ನರ್ ಕೋಲ್ಡ್ ವಾರ್ ಅಂತಾರಲ್ಲ ಹಾಗೆ ಓಲ್ಡ್ ಆಗ್ತಾನೆ ಇಲ್ಲ, ಒಬ್ರಿಗೊಬ್ರು ಆಗ್ತಾನೆ ಇಲ್ಲ. ಏನಾಗ್ತಿದೆ ಅಂದರೆ ಹೀಟ್ ಆಗ್ತಿದೆ.
ಕೋಪ ಕೋಪ ಆಗಿ ಬೇರೆ ಲೆವೆಲ್ಗೆ ಹೋಗ್ತಾಯಿದೆ. ಏನಾಗೋದು ಗೊತ್ತಿಲ್ಲ, ನೋಡೋಣ ನೋಡೋಣ. ಇವತ್ತಿನ ಸಂಚಿಕೆಯಲ್ಲಿ ಏನು ಡಿಸಿಷನ್ ತೊಗೊತಾರೆ. ಕೂಲ್ ಆಗಿಬಿಟ್ಟು ಇವರಿಬ್ಬರು ಕೂಲ್ ಆಗಿಬಿಟ್ಟು ಯಾವ ಡಿಸಿಷನ್ ಬರ್ತಾರೆ, ಏನಾಗುತ್ತೆ ಗೊತ್ತಿಲ್ಲ. ಮಾತ್ರ ಇಬ್ಬರು ಕಿತ್ತಾಡ್ಕೊಂಡಿದ್ದಾರೆ, ಅದು ಹೇಗಿದ್ದರು ಇಬ್ಬರು different characters, differents different emotion ಕನ್ ಎಮೋಷನ್ ಕನೆಕ್ಷನ್ ಇರೋರು, ಡಿಫ್ರೆಂಟಾಗಿ ಡಿಸಿಷನ್ ತೊಗೊಳ್ಳೋರು. ಹೇಗೆ ಇವಾಗ ಹೆಂಗೆ ಹೇಗೆ ಡಿಸಿಷನ್ ತೊಗೊಂತಾರೋ ಗೊತ್ತಿಲ್ಲ, ಕಾದು ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ.